Siddaramaiah ಸರ್ಕಾರ ಹಿಂದೂಗಳ ಮೀಸಲಾತಿಯನ್ನ, S C S T O B C ಮೀಸಲಾತಿಯನ್ನ ಮುಸ್ಲಿಮ್ಸ್ಗೆ ಕೊಡ್ತಾ ಇದೆಯಾ? OBC ಕ್ಯಾಟಗರಿಯಲ್ಲಿ ಹಿಂದೂಗಳಿಗೆ Congress ಸರ್ಕಾರ ಅನ್ಯಾಯ ಮಾಡ್ತಾ ಇದೆಯಾ? Congress ಪಕ್ಷನ ಅಥವಾ ಎಸ್ಪೆಷಲಿ Siddaramaiah ಸರ್ಕಾರನೇ ಏನಾದರೂ ಮಾಡ್ತಾ ಇದೆಯಾ? ಇದರಲ್ಲಿ ದೇವೇಗೌಡರ ಪಾತ್ರ ಏನು? ಬೊಮ್ಮಾಯಿ ಸರ್ಕಾರದ ಪಾತ್ರ ಏನು? ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಮೊದಲ ಹಂತದ ಚುನಾವಣೆಯ ನಂತರ ಇದ್ದಕ್ಕಿದ್ದ ಹಾಗೆ Election ನ ಗೇರನ್ನ ಪಿ ಎಂ Modi ಶಿಫ್ಟ್ ಮಾಡಿದ್ದಾರೆ. ಬೇರೆದೇ ಹಂತಕ್ಕೆ ಈ Election ಈಗ ಹೋಗ್ತಾ ಇದೆ. ನಿರಂತರವಾಗಿ Congress ಮೇಲೆ ತೀವ್ರ ವಾಗ್ದಾಳಿ ಮಾಡ್ತಿದ್ದಾರೆ. ಅದಕ್ಕಿಂತ ಮುಂಚೆ, ಮೊದಲ ಹಂತಕ್ಕಿಂತ ಮುಂಚೆ ಎರಡು ಸಾವಿರದ ನಲವತ್ತೇಳಕ್ಕೆ ಅಭಿವೃದ್ಧಿ ಹೊಂದಿದ Bharat, number third G D P ಇಂಥ ವಿಚಾರಗಳನ್ನು ಮುಂದಿಟ್ಟು ಚುನಾವಣಾ ಪ್ರಚಾರ ನಡೆಸಲಾಗ್ತಾ ಇತ್ತು. ಈಗ ಅದನ್ನು ಪಕ್ಕಕ್ಕಿಟ್ಟು ಹಿಂದೂಗಳಿಂದ ಕಿತ್ಕೊಂಡು ಮುಸ್ಲಿಮರಿಗೆ ಕೊಡ್ತಾ ಇದೆ. ಅದು ಮೀಸಲಾತಿ ಆಗಿರ್ಬೋದು ಅಥವಾ ನೆಕ್ಸ್ಟ್ ಸಂಪತ್ತನ್ನು ಕಿತ್ಕೊಂಡು ಕೊಡ್ತಾರೆ ಅನ್ನೋದಾಗಿರ್ಬೋದು. ಈ ರೀತಿಯ ಕ್ಯಾಂಪೇನ್ ಈಗ ನಡೀತಾ ಇದೆ, ಭರ್ಜರಿ ಫೈರಿಂಗ್ ನಡೀತಾ ಇದೆ. ಈ ವೇಳೆ Karnataka ಕೂಡ ಪ್ರಸ್ತಾಪ ಆಗಿದೆ ಅವರ ಭಾಷಣದಲ್ಲಿ. ಆಂಧ್ರ ಪ್ರದೇಶ ಕೂಡ ಅವರ ಭಾಷಣದಲ್ಲಿ ಪ್ರಸ್ತಾಪ ಆಗಿದೆ. Karnataka ದ Congress ಸರ್ಕಾರ ಪೂರ್ತಿ Muslim ಸಮುದಾಯವನ್ನ ಹಿಂದುಳಿದ ವರ್ಗ ಅಂತ ವರ್ಗೀಕರಿಸಿ ದಲಿತರ ಹಾಗೂ ಹಿಂದುಳಿದ ವರ್ಗಗಳ ಮೀಸಲಾತಿಯನ್ನು ಕಸಿದು ಮುಸ್ಲಿಮರಿಗೆ ಕೊಡ್ತಾ ಇದ್ದಾರೆ. ಇದು ಸಂವಿಧಾನಕ್ಕೆ ವಿರುದ್ಧ. ಬಾಬಾ ಸಾಹೇಬ್ ಅಂಬೇಡ್ಕರ್ ಧರ್ಮಾಧಾರಿತ ಮೀಸಲಾತಿಯನ್ನ ಸಂವಿಧಾನ ಸಭೆಯಲ್ಲೇ ವಿರೋಧಿಸಿದ್ರು. ನಮ್ಮ ಸಂವಿಧಾನದಲ್ಲಿ ಅದಕ್ಕೆ ಅವಕಾಶ ಇಲ್ಲ, ಆದರೆ Congress ಈ ರೀತಿ ಮಾಡ್ತಾ ಇದೆ ಅಂತ ಆರೋಪ ಮಾಡಿದ್ದಾರೆ. ಇದು ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಕೋಲಾಹಲಕ್ಕೆ ಕಾರಣ ಆಗಿದೆ. ಹಾಗಿದ್ರೆ ಏನಿದು ವಿಚಾರ, ಇದರಲ್ಲಿ ಯಾರ ಪಾತ್ರ ಎಷ್ಟೆಷ್ಟು ಪ್ರಮಾಣದಲ್ಲಿದೆ, ಇದೆಲ್ಲವನ್ನ ಅರಿಯುತ್ತಾ ಹೋಗೋ ಅಥವಾ ತಿಳಿದುಕೊಳ್ಳುತ್ತಾ ಹೋಗೋ ಪ್ರಯತ್ನವನ್ನ ನಾವು ಈ ವಿಡಿಯೋದಲ್ಲಿ ಮಾಡೋಣ. Modi Muslim ಮೀಸಲಾತಿ ದಾಳಿ. ಸ್ನೇಹಿತರೆ, Modi ಕಳೆದ ಮೂರ್ನಾಲ್ಕು ದಿನಗಳಲ್ಲಿ ಯಾವ ವಿಚಾರಗಳನ್ನ ಹೈಲೈಟ್ ಮಾಡ್ತಿದ್ದಾರೆ ಅಂತ ನಿಮಗೆ ಹೇಳಿದ್ವಲ್ಲ, ಈ ಭಾಷಣಗಳ ಉದ್ದಕ್ಕೂ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ N C B C Karnataka ಸರ್ಕಾರದ ವಿರುದ್ಧ ಒಂದು ಪ್ರೆಸ್ ರಿಲೀಸ್ ಹೊರಡಿಸಿತ್ತು. ಅದರ ಆಧಾರದ ಮೇಲೂ ಕೂಡ Modi ಈ ರೀತಿ ಟೀಕೆಗಳ ಸುರಿಮಳೆಯನ್ನ ಕಂಟಿನ್ಯೂ ಮಾಡಿದ್ದಾರೆ. ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ ಹೇಳಿದ್ದೇನು? ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ ಅಥವಾ N C B C, National Commission for Backward Classes, ತನ್ನ ಪ್ರೆಸ್ ರಿಲೀಸ್ನಲ್ಲಿ, ನಾವು ಕಳೆದ ವರ್ಷ Karnataka ಕ್ಕೆ ಫೀಲ್ಡ್ ವಿಸಿಟ್ಗೆ ಹೋಗಿದ್ವಿ. ಆಗ ಅಲ್ಲಿನ OBC Reservation ಪಾಲಿಸಿಯನ್ನ ರಿವ್ಯೂ ಮಾಡಿದ್ವಿ. ಅದರಲ್ಲಿ Karnataka ದಲ್ಲಿ Muslim ಧರ್ಮದ ಎಲ್ಲ ಜಾತಿಗಳನ್ನ, ಅದರಲ್ಲಿ ಶ್ರೀಮಂತರು ಬಡವರು ಅಂತ ನೋಡದೆ ಎಲ್ಲರನ್ನ ಹಿಂದುಳಿದ ವರ್ಗಗಳು ಅಂತ ಟ್ರೀಟ್ ಮಾಡಲಾಗ್ತಾ ಇದೆ. ಮೀಸಲಾತಿ ನೀಡೋಕೆ Karnataka ಸರ್ಕಾರ ಮುಸ್ಲಿಮರನ್ನ OBC ಕ್ಯಾಟಗರಿಗೆ ಸೇರಿಸಿದೆ. ಇದು ಸಾಮಾಜಿಕ ನ್ಯಾಯ ತತ್ವಕ್ಕೆ ವಿರುದ್ಧ. ಶೈಕ್ಷಣಿಕವಾಗಿ ಹಿಂದುಳಿದವರಿಗೆ OBC ಮೀಸಲಾತಿ ಕೊಡಬೇಕೇ ಹೊರತು ಇಡೀ ಧರ್ಮವನ್ನೇ OBCಗೆ ಸೇರಿಸಿರುವುದು ಸರಿಯಲ್ಲ ಅಂತ ಹೇಳಿತು. ಬಳಿಕ ಬಿಜೆಪಿಯ ಮಾಜಿ ಸಂಸದ ಕೂಡ ಆಗಿರೋ ಎನ್ ಸಿ ಬಿ ಸಿಯ ಅಧ್ಯಕ್ಷ ಹಂಸರಾಜ್ ಅಹಿರ್ ಇದೇ ಅಂಶ ಉಲ್ಲೇಖ ಮಾಡಿದ್ರು.
Karnataka ಸರ್ಕಾರದ O B C reservation policy Hindu ಸಮುದಾಯದ ಹಿಂದುಳಿದ ವರ್ಗಗಳ ಹಕ್ಕನ್ನು ಕಸಿದುಕೊಳ್ತಾ ಇದೆ ಅಂತ ಹೇಳಿದ್ರು. ಅಲ್ಲದೆ ಈ ವಿಚಾರವಾಗಿ Karnataka ಚೀಫ್ ಸೆಕ್ರೆಟರಿಗೆ ಸಮನ್ಸ್ ನೀಡ್ತೀವಿ ಅಂತ ಹೇಳಿದ್ದಾರೆ. ಈ ಎಲ್ಲ ವಿಚಾರಗಳನ್ನ ಹೇಳುವಾಗ ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ Karnataka ಸರ್ಕಾರದ ಒಂದು ಆದೇಶವನ್ನ ಕೂಡ ಉಲ್ಲೇಖ ಮಾಡಿದೆ. ವಿತ್ ಆರ್ಡರ್ ನಂಬರ್ ಏನು ಹೇಳಿದ್ದಾರೆ ಅಂದ್ರೆ, Karnataka ಸರ್ಕಾರದ ಆದೇಶ ಸಂಖ್ಯೆ S W D two two five B C A two thousand dated ಮೂವತ್ತನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಎರಡನೇ ಇಸ್ವಿ ಅಂದು ಹೊರಡಿಸಿದ ಈ ನಂಬರ್ನ ಆದೇಶದ ಪ್ರಕಾರ ಈ ರೀತಿ ಮುಸ್ಲಿಮರನ್ನ ಒ ಬಿ ಸಿಗೆ ಬ್ಲ್ಯಾಂಕೆಟ್ ಆಗಿ ಎಲ್ಲ ಮುಸ್ಲಿಮರನ್ನ ಸೇರಿಸಿದ್ದಾರೆ. ಅಲ್ಲಿ ಶ್ರೀಮಂತರು ಬಡವರು ಅಂತ ನೋಡಿದ್ರೆ ಎಲ್ಲರನ್ನ ತಗೊಂಬಂದು ಸೇರಿಸಿದ್ದಾರೆ ಅಂತ ಎನ್ ಸಿ ಬಿ ಸಿ ಆರೋಪ ಮಾಡ್ತು. ಸ್ನೇಹಿತರೆ, ನಾವಿಲ್ಲಿ ಹಿಂದುಳಿದ ವರ್ಗಗಳ ಆಯೋಗದ ಆರೋಪಗಳನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲು Karnataka ದಲ್ಲಿ ಯಾವ ರೀತಿ Reservation ಇದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಸ್ನೇಹಿತರೆ, Karnataka ದಲ್ಲಿ ಮೀಸಲಾತಿ ಸಲುವಾಗಿ ಪ್ರಮುಖವಾಗಿ ಮೂರು ಕ್ಯಾಟಗರಿಗಳಿವೆ. ಪರಿಶಿಷ್ಟ ಜಾತಿ ಅಂದ್ರೆ ಎಸ್ ಸಿ, ಪರಿಶಿಷ್ಟ ಪಂಗಡ ಎಸ್ ಟಿ ಹಾಗೂ ಇತರೆ ಹಿಂದುಳಿದ ವರ್ಗ other backward classes O B C. ಇದರಲ್ಲಿ ಎಸ್ ಸಿಗೆ ಹದಿನೇಳು ಪರ್ಸೆಂಟ್, ಎಸ್ ಟಿಗೆ ಏಳು ಪರ್ಸೆಂಟ್ ಹಾಗೂ ಒ ಬಿ ಸಿಗೆ ಮೂವತ್ತೆರಡು ಪರ್ಸೆಂಟ್ ಮೀಸಲಾತಿ ಇದೆ. ಈ ಒ ಬಿ ಸಿಯಲ್ಲಿ ಮತ್ತೆ category one, two A, two B, three A ಮತ್ತು ತ್ರೀ ಬಿ ಅಂತ ನಾಲ್ಕು ಕ್ಯಾಟಗರಿ ಇದೆ. ಪ್ರವರ್ಗ ಒಂದರಲ್ಲಿ ಸುಮಾರು ನೂರ ಎರಡು ಸಮುದಾಯಗಳಿವೆ, ನಾಲ್ಕು ಪರ್ಸೆಂಟ್ ಮೀಸಲಾತಿ ಇದೆ. ಅಗೇನ್ ಅದರಲ್ಲಿ ಸಬ್ ಮತ್ತೆ ಅದನ್ನು ಒಳಗಡೆ ಮತ್ತೆ ವರ್ಗೀಕರಿಸಲಾಗಿದೆ. ಟು ಎನಲ್ಲಿ ನೂರ ಎರಡು ಸಮುದಾಯಗಳಿವೆ, ಇಲ್ಲಿ ಹದಿನೈದು ಪರ್ಸೆಂಟ್ ಮೀಸಲಾತಿ ಇದೆ. ಅದೇ ರೀತಿ ಟು ಬಿ ಇದು ಇಂಪಾರ್ಟೆಂಟ್, ಯಾಕಂದರೆ ಇಲ್ಲಿ ಸಂಪೂರ್ಣ Muslim ಸಮುದಾಯವನ್ನು ಸೇರಿಸಲಾಗಿದೆ. ಇಲ್ಲೂ ಕೂಡ ನಾಲ್ಕು ಪರ್ಸೆಂಟ್ ಮೀಸಲಾತಿ ಇದೆ. ಏನು ತ್ರೀ ಎನಲ್ಲಿ ಒಕ್ಕಲಿಗ ಮುಂತಾದ ಸಮುದಾಯಗಳು ಬರ್ತವೆ, ಇಲ್ಲಿ ನಾಲ್ಕು ಪರ್ಸೆಂಟ್. ಹಾಗೆ ತ್ರೀ ಬಿನಲ್ಲಿ ಲಿಂಗಾಯತ ಮುಂತಾದ ಸಮುದಾಯಗಳಿವೆ, ಇವರಿಗೆ ಐದು ಪರ್ಸೆಂಟ್ ಮೀಸಲಾತಿ ಸಿಗುತ್ತೆ. ಆದರೆ ನೆನಪಿರಲಿ, ಒ ಬಿ ಸಿಯಲ್ಲಿ ವಾರ್ಷಿಕವಾಗಿ ಎಂಟು ಲಕ್ಷ ಆದಾಯ ಹೊಂದಿರೋ ಕ್ರೀಮಿ ಲೇಯರ್ಗೆ ಯಾರೆಲ್ಲ ಸೇರಲ್ವೋ ಅವರಿಗೆ ಮಾತ್ರ ಈ ಮೀಸಲಾತಿ ಸಿಗುತ್ತೆ. ಬಟ್ ಇಲ್ಲಿ ಸಮಸ್ಯೆ ಏನು ಅಂದರೆ, Muslim ಸಮುದಾಯ ಸಂಪೂರ್ಣವಾಗಿ ಟೂ ಬಿನಲ್ಲಿ ಸೇರಿಸಿರೋದಲ್ಲದೆ ಕ್ಯಾಟಗರಿ ಒನ್ ಮತ್ತು ಟೂ ಎನಲ್ಲೂ ಕೂಡ Muslim ಸಮುದಾಯದ ಮೂವತ್ತಾರು ಜಾತಿಗಳನ್ನು ಸೇರಿಸಲಾಗಿದೆ. ಮುಸ್ಲಿಮರಲ್ಲಿ ಜಾತಿ ಪದ್ಧತಿ ಬಗ್ಗೆ ನಾವು ಈ ಹಿಂದೆ ವಿಡಿಯೋ ಮಾಡಿದಾಗ ತುಂಬ ಜನ ಹೇಳಿದರು ಅದು ಯಾವುದೂ ಇಲ್ಲ ಅಂತ. ಬಟ್ ಭಾರತದಲ್ಲಿ ಅದನ್ನು Muslim ಸಮುದಾಯ ಫಾಲೋ ಮಾಡ್ಕೊಂಡ್ ಬಂದಿದೆ. ಅದಕ್ಕೆ ತಕ್ಕ ಹಾಗೆ ಸರ್ಕಾರಗಳಲ್ಲಿ ಮೀಸಲಾತಿಯನ್ನು ಕೂಡ ಜಾತಿ, ಮುಸ್ಲಿಮರಲ್ಲಿನ ಜಾತಿಯನ್ನು ಆಧಾರದ ಮೇಲೆ ಕೊಡ್ತಾ ಇದ್ದಾರೆ. ಹೀಗಾಗಿ ಅಲ್ಲೂ ಕೂಡ Reservation ಸಿಗತ್ತೆ. ನೀಟ್ ಪಿ ಜಿ ಸೀಟ್ಗಳ ಲೆಕ್ಕದಲ್ಲಿ ಹೇಳೋದಾದರೆ ಇವೆಲ್ಲ ಅನುಕೂಲಗಳಿಂದ Muslim ಸಮುದಾಯಕ್ಕೆ ಸುಮಾರು ಹದಿನಾರು ಪರ್ಸೆಂಟ್ ಮೀಸಲಾತಿ ಸಿಗ್ತಾ ಇದೆ ಅನ್ನೋದು ಎನ್ ಸಿ ಬಿ ಸಿಯ ವಾದ. ಜೊತೆಗೆ ಇದಕ್ಕೆ ಕಾರಣ ಸಂಪೂರ್ಣ Muslim ಸಮುದಾಯವನ್ನ ಹಿಂದುಳಿದ ವರ್ಗ ಅಂತ ಟು ಬಿ ಒ ಬಿ ಸಿ Quota ದಲ್ಲಿ ಸೇರಿಸಿರೋದು.
Muslim ಸಮುದಾಯದಲ್ಲೂ ಹಿಂದುಳಿದವರಿದ್ದಾರೆ, ಇಲ್ಲ ಅಂತಿಲ್ಲ. ಹೀಗಾಗಿ ಕ್ಯಾಟಗರಿ ಒನ್ ಮತ್ತು ಟು ಎನಲ್ಲಿ ಇರಲಿ, ಅದೇನೋ ಸಮಸ್ಯೆ ಇಲ್ಲ. ಆದರೆ ಟೂ ಬಿನಲ್ಲಿ ಎಂಟೈರ್ Muslim ಕಮ್ಯುನಿಟಿಯನ್ನು ಹಾಕಿರೋದ್ರಿಂದ OBC ಅವರಿಗೆ ಅನ್ಯಾಯ ಆಗ್ತಾ ಇದೆ ಅಂತ N C B C ಹೇಳ್ತಾ ಇದೆ. ಇಲ್ಲಿ ಹಲವಾರು ಆಯಾಮಗಳಲ್ಲಿ ನೋಡಬೇಕಾಗತ್ತೆ. ಮೊದಲಿಗೆ N C B C ವಾದದಲ್ಲಿ ಸತ್ಯಾಂಶ ಇದೆ. ಧರ್ಮಾಧಾರಿತ ಮೀಸಲಾತಿಗೆ ನಮ್ಮಲ್ಲಿ ಅವಕಾಶ ಇಲ್ಲ. ಇದನ್ನ ಸಂವಿಧಾನ ರಚನಾ ಸಭೆಯಲ್ಲೂ ಕೂಡ ವಿರೋಧಿಸಲಾಗಿತ್ತು. ಖುದ್ದು ಸಂವಿಧಾನ ಶಿಲ್ಪಿ Baba Saheb Bhimrao Ambedkar, doctor B R Ambedkar ಅವರು ಧರ್ಮದ ಆಧಾರದ ಮೇಲೆ ಮೀಸಲಾತಿ ಕೊಡಬಾರದು ಅಂತ ಹೇಳಿದರು. ಆದರೆ ನಮ್ಮಲ್ಲಿ ಧರ್ಮವನ್ನ ಜಾತಿ ಹೆಸರಲ್ಲಿ ಪರಿಗಣಿಸಿ ಮೀಸಲಾತಿಯನ್ನ ಕೊಡಲಾಗಿದೆ. ಬಟ್ ಸಮಸ್ಯೆ ಏನು ಅಂದರೆ, ಇಲ್ಲಿ N C B C ಮತ್ತು ಪಿ ಎಂ Modi ಯವರು ಈ ಟೂ ಬಿ ಕ್ಯಾಟಗರಿ ಅಥವಾ ಸಂಪೂರ್ಣ Muslim ಸಮುದಾಯವನ್ನ ಹಿಂದುಳಿದ ಜಾತಿಗಳಿಗೆ ಸೇರಿಸಿದ್ದು ಈಗ ಅನ್ನೋ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನ್ಯಾರೇಟಿವ್ ಯಾವ ರೀತಿ ಬಿಲ್ಡ್ ಮಾಡಲಾಗ್ತಾ ಇದೆ ಅಂದ್ರೆ, ಈಗ ಇರೋ Siddaramaiah ಸರ್ಕಾರ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ಮೂರರಿಂದ ಅಧಿಕಾರಕ್ಕೆ ಬಂದಿರೋ Siddaramaiah ಅವರ ಎರಡನೇ ಅವಧಿ, ಈ ಸರ್ಕಾರ ಈ ನಿರ್ಧಾರ ತಗೊಂಡಿದೆ ಅನ್ನೋ ರೀತಿಯಲ್ಲಿ ಪೊಲಿಟಿಕಲ್ ನ್ಯಾರೇಟಿವ್ ಅನ್ನ ಬಿಲ್ಡ್ ಮಾಡಲಾಗ್ತಾ ಇದೆ. ಆದರೆ ಇಂಟ್ರೆಸ್ಟಿಂಗ್ ವಿಚಾರ ಆದ್ರೆ, ಮುಸ್ಲಿಮರನ್ನ ಟೂ ಬಿ ಕ್ಯಾಟಗರಿಗೆ ಸೇರಿಸಿದ್ದು ಇವಾಗಲ್ಲ, ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ. ಆಗ ಯಾರ ಸರ್ಕಾರ ಇತ್ತು ಅನ್ನೋದನ್ನ ಆ ಸರ್ಕಾರದಲ್ಲಿ ಚೀಫ್ ಮಿನಿಸ್ಟರ್ ಆಗಿದ್ದ Karnataka ದ ಹಿರಿಯ ರಾಜಕಾರಣಿ, ದೇಶದ ಹಿರಿಯ ರಾಜಕಾರಣಿ ಅವರೇ ಎದೆ ತಡ್ಕೊಂಡು ಹೇಳಿದ್ದಾರೆ. ಆ ಕ್ಲಿಪ್ಪನ್ನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತೀವಿ ನೋಡಿ.
ನನ್ನ ಜಾತಿಗೆ ಕೊಟ್ಟಂತಹದ್ದನ್ನು ಕಿತ್ತು ನಾನು Muslim ಸಮಾಜಕ್ಕೆ ಕೊಟ್ಟಂತ.
ಎಸ್, ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಮಾಜಿ ಪ್ರಧಾನಿ ದೇವೇಗೌಡ ಅವರು Karnataka ದ ಸಿಎಂ ಆಗಿದ್ದಾಗ ಈ ನಿರ್ಧಾರ ತಗೊಳ್ಳಲಾಗಿತ್ತು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ರಚನೆಯಾಗಿದ್ದ ಜಸ್ಟಿಸ್ ಚಿನ್ನಪ್ಪ ರೆಡ್ಡಿ ಆಯೋಗ ಅಂದಿನ ದಿನಮಾನದಲ್ಲಿ, ಆಗ Congress ಸರ್ಕಾರ ಇತ್ತು, ಆವಾಗ ರಚನೆಯಾಗಿದ್ದ ಕಮಿಷನ್ ಇದು, ಸಮಿತಿ ಇದು. ಅಂದಿನ ದಿನಮಾನದಲ್ಲಿ Muslim ಸಮುದಾಯ ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದಿದೆ, ಹೀಗಾಗಿ OBCಯ ಟೂ ಬಿ ಕ್ಯಾಟಗರಿಯಲ್ಲಿ ಇವರಿಗೆ ಮೀಸಲಾತಿ ಕೊಡಬೇಕು ಅಂತ ತೊಂಬತ್ನಾಲ್ಕರಲ್ಲಿ ಶಿಫಾರಸು ಮಾಡಿತ್ತು. ಆಗ Congress ಸರ್ಕಾರನೇ ಇತ್ತು ಶಿಫಾರಸು ಮಾಡಿದಾಗ, ವೀರಪ್ಪ ಮೊಯ್ಲಿ ನೇತೃತ್ವದ ಸರ್ಕಾರ. ಮುಸ್ಲಿಮರ ಜೊತೆಗೆ ಬೌದ್ಧರು, ಕ್ರಿಶ್ಚಿಯನ್ ಧರ್ಮಕ್ಕೆ ಕನ್ವರ್ಟ್ ಆಗಿದ್ದ ದಲಿತರು, ಇವರೆಲ್ಲರನ್ನ ಟೂ ಬಿಗೆ ಸೇರಿಸಿ ಆರು ಪರ್ಸೆಂಟ್ ಮೀಸಲಾತಿಯನ್ನ ಮೊತ್ತ ಮೊದಲ ಬಾರಿಗೆ ಅಂದು ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದಂತಹ Congress ಸರ್ಕಾರ, ವೀರಪ್ಪ ಮೊಯ್ಲಿ ಅವರ ಸರ್ಕಾರ ನೀಡಿತ್ತು. ಇದರಲ್ಲಿ ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಸಿಗ್ತಾ ಇತ್ತು. ಅದನ್ನ ಇಂಪ್ಲಿಮೆಂಟ್ಗೆ ಹೆಜ್ಜೆ ಇಡ್ಲಾಗಿತ್ತು. ಆದರೆ ಇದು ಸುಪ್ರೀಂ ಕೋರ್ಟ್ ಆದೇಶದ ಐವತ್ತು ಪರ್ಸೆಂಟ್ ಲಿಮಿಟ್ ಮೀರ್ತಾ ಇದ್ದಿದ್ರಿಂದ ಸುಪ್ರೀಂ ಕೋರ್ಟ್ನಲ್ಲಿ ಚಾಲೆಂಜ್ ಮಾಡಲಾಯಿತು. ಅಷ್ಟರೊಳಗೆ ವೀರಪ್ಪ ಮೊಯ್ಲಿ ಸರ್ಕಾರ ಬಿದ್ದು ಹೋಯಿತು, ಜಾರಿಗೆ ಪೂರ್ತಿ ತರೋಕ್ಕಿಂತ ಮುಂಚೆ.
ದೇವೇಗೌಡ ಅವರು ಸಿ ಎಂ ಆದರು. ಸುಪ್ರೀಂ ಕೋರ್ಟ್ನ ಆದೇಶದಂತೆ ಕ್ಯಾಟಗರಿಗಳಿಗೆ ಮಾರ್ಪಾಡು ಮಾಡಿ ಬೌದ್ಧರು ಮತ್ತು ಕ್ರಿಶ್ಚಿಯನರನ್ನ ಕ್ಯಾಟಗರಿ ಒನ್ ಮತ್ತು ಟೂ ಎಗೆ ಸೇರಿಸಿದ್ರು ದೇವೇಗೌಡರು. ಮುಸ್ಲಿಮರು ಟೂ ಬಿನಲ್ಲೇ ಅವ್ರನ್ನ ಇಟ್ರು. ಈ ಮೂಲಕ ಹೊಸ ಕೋಟಾವನ್ನ ದೇವೇಗೌಡರು ಜಾರಿ ಮಾಡಿದ್ರು ಅವರು ಸಿ ಎಂ ಆಗಿದ್ದಾಗ. ಅದಕ್ಕಾಗಿಯೇ ದೇವೇಗೌಡರು ಅವಾಗವಾಗ ಮುಸ್ಲಿಮರಿಗೆ ಮೀಸಲಾತಿ ಕಲ್ಪಿಸಿದಂಥವನು ನಾನು ಅಂತ ಹೇಳ್ಕೊಳ್ಳೋದು. ಒಕ್ಕಲಿಗರ ಮೀಸಲಾತಿಯನ್ನ ಕೂಡ ಕಮ್ಮಿ ಮಾಡಿಸಿ ನನ್ನ ಜಾತಿಯ ಹಕ್ಕನ್ನ ಕಿತ್ಕೊಂಡು ನಾನು ಮುಸ್ಲಿಮರಿಗೆ ಕೊಟ್ಟೆ ಅಂತ ದೇವೇಗೌಡರು ಇದೇ ಕಾರಣಕ್ಕೆ ಹೇಳಿದ್ದು. ಇದಾದ್ಮೇಲೆ ಎರಡು ಸಾವಿರದ ಎರಡರಲ್ಲಿ ಧರ್ಮಸಿಂಗ್ ಸರ್ಕಾರದ ಅವಧಿಯಲ್ಲಿ ಇದನ್ನ ಮತ್ತೆ ಇನ್ನಷ್ಟು ಬಲಪಡಿಸಲಾಯಿತು ಅಂತ N C B C ಹೇಳಿದೆ. ಅದಾದ್ಮೇಲೆ ಎರಡು ಸಾವಿರದ ಆರರಲ್ಲಿ ಬಂದ ಬಿಜೆಪಿ ಜೆ ಡಿ ಎಸ್ ಮೈತ್ರಿ ಸರ್ಕಾರನೂ ಏನೂ ಮಾಡಿಲ್ಲ ಇದನ್ನ ಬದಲಾಯಿಸೋಕೆ. ಎರಡು ಸಾವಿರದ ಎಂಟರಲ್ಲಿ ಬಂದ ಯಡಿಯೂರಪ್ಪ ಸರ್ಕಾರ ಕೂಡ ಇದನ್ನ ಬದಲಾಯಿಸೋಕೆ ಏನು ಕ್ರಮ ಕೈಗೊಂಡಿಲ್ಲ. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬೊಮ್ಮಾಯಿ ಸರ್ಕಾರದ ಅವಧಿಯಲ್ಲಿ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯಗಳಿಗೆ ಟೂ ಸಿ ಟೂ ಡಿ ಅನ್ನೋ ಪ್ರತ್ಯೇಕ ಕ್ಯಾಟಗರಿಗಳನ್ನೇ ರಚಿಸಿದ್ರು. ಅಲ್ಲದೆ ವಿಧಾನಸಭಾ ಚುನಾವಣೆಗೂ ಮುನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆತುರ ಆತುರವಾಗಿ ಟೂ ಬಿ ಕ್ಯಾಟಗರಿಯನ್ನ ರದ್ದು ಮಾಡಿ ಮುಸ್ಲಿಮರನ್ನ ಕೇಂದ್ರ ಸರ್ಕಾರ ರಚಿಸಿದ್ದ ಇ ಡಬ್ಲ್ಯೂ ಎಸ್ ಕ್ಯಾಟಗರಿಗೆ ಸೇರಿಸಿದ್ರು. ಆರ್ಥಿಕವಾಗಿ ಹಿಂದುಳಿದ ವರ್ಗಗಳು ಅನ್ನೋದೊಂದು ಟೆನ್ ಪರ್ಸೆಂಟ್ ಇತ್ತಲ್ಲ, ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ ಅಂತ ಹೇಳಿ, ಅದಕ್ಕೆ ಅವ್ರನ್ನ ಸೇರಿಸಿದ್ರು. ಇದಕ್ಕೆ ಯಾವುದೇ ಆಯೋಗದ ಶಿಫಾರಸನ್ನ ತಗೊಂಡಿರಲಿಲ್ಲ. ಹೀಗಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಚಾಲೆಂಜ್ ಮಾಡಿದಾಗ ಕೋರ್ಟ್ ಹೊಸ ಮೀಸಲಾತಿಗೆ ತಡೆ ನೀಡಿ ಹಳೆ ವ್ಯವಸ್ಥೆಯನ್ನೇ ಮುಂದುವರಿಸಿ ಸದ್ಯಕ್ಕೆ ಅಂತ ಹೇಳಿದೆ. ಸದ್ಯ ಈ ವಿಚಾರ ಕೋರ್ಟ್ನಲ್ಲಿದೆ. ಈ ಎಲ್ಲ ಬೆಳವಣಿಗೆಗಳಾಗೋ ಟೈಮ್ನಲ್ಲಿ Karnataka ದಲ್ಲಿ ಬೊಮ್ಮಾಯಿ ಸರ್ಕಾರ ಹೋಗಿ Siddaramaiah ಸರ್ಕಾರ ಬಂತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ Siddaramaiah ಎರಡನೇ ಅವಧಿಗೆ ಮುಖ್ಯಮಂತ್ರಿ ಆದರು. ಅದಾದ್ಮೇಲೆ ಹೊಸದಾಗಿ Siddaramaiah ಸರ್ಕಾರ ಇದರಲ್ಲಿ ಬದಲಾವಣೆಗೆ ಇನ್ನೂ ಕೂಡ ಕೈ ಹಾಕಿರೋದಕ್ಕೆ ಯಾವುದೇ ದಾಖಲೆಗಳು ಸಿಗ್ತಾ ಇಲ್ಲ. Siddaramaiah ಕೂಡ ಖುದ್ದು ನಾವೇನು ಬದಲಾವಣೆ ಮಾಡಿಲ್ಲ, ಪ್ರೂವ್ ಮಾಡಿ ತೋರಿಸಿ ಅಂತ ಹೇಳಿದ್ದಾರೆ. ಒಂದು ವೇಳೆ ಮೀಸಲಾತಿ ಬದಲಾಯಿಸಬೇಕು ಅಂದ್ರೂ ಕೂಡ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದ ತಕ್ಷಣ ಆಗ್ಬಿಡೋದಿಲ್ಲ ಮೀಸಲಾತಿ ವಿಚಾರಗಳಲ್ಲಿ. ಯಾಕಂದ್ರೆ ರಾಜ್ಯ ಸರ್ಕಾರ ರಾಜ್ಯದಲ್ಲಿ ಚೇಂಜಸ್ ಮಾಡಬೇಕು ಅಂದ್ರೂ ಕೂಡ ಅದನ್ನ ಕೇಂದ್ರ ಮಟ್ಟದಲ್ಲಿ ದೇಶದ ಸಂಸತ್ನಲ್ಲಿ LokSabha ಮತ್ತು ರಾಜ್ಯಸಭೆ ಎರಡೂ ಸದನಗಳ ಅನುಮತಿಯನ್ನ ಪಡಿಬೇಕು. ಆಮೇಲೆ ರಾಜ್ಯಪಾಲರು ಸೈನ್ ಮಾಡಿದ್ರಾಗಲ್ಲ, ರಾಷ್ಟ್ರಪತಿಗಳ ಅನುಮೋದನೆ ಕೂಡ ಬೇಕು. ಸೊ ನನ್ನ ಸರ್ಕಾರದ ಅವಧಿಯಲ್ಲಿ ಇದನ್ನು ಮಾಡಲಾಗಿದೆ ಅನ್ನೋದು ಶುದ್ಧ ಸುಳ್ಳು ಅಂತ Siddaramaiah ಹೇಳಿದ್ದಾರೆ. ನಾವು ಕೂಡ ಇದೆಲ್ಲವನ್ನ ಚೆಕ್ ಮಾಡಿ ನೋಡಿದಾಗ Modi Congress ಧರ್ಮಾಧಾರಿತ ಮೀಸಲಾತಿಯನ್ನ ಮುಸ್ಲಿಮರಿಗೆ ಕೊಡ್ತು ಅಂತ ಆರೋಪ ಮಾಡಿದಾಗ ಅದು ಸರಿ ಇದೆ. Congress ಅವಧಿಯಲ್ಲೇ ಇದರ ಪ್ರಯತ್ನ ಆರಂಭ ಆಗಿತ್ತು. ದೇವೇಗೌಡರು ಅದನ್ನ ಕ್ಲಿಯರ್ ಆಗಿ ಕೊಟ್ಟರು ಕೂಡ ಹೌದು. ಈಗ ಅವರು ಬಿಜೆಪಿಯ ಮಿತ್ರ ಪಕ್ಷ, ದೇವೇಗೌಡರು Modi ಅವರೊಟ್ಟಿಗೆ ಸ್ಟೇಜ್ ಶೇರ್ ಮಾಡ್ತಾರೆ, ಅಲ್ಲಿವರೆಗೂ ಕರೆಕ್ಟ್. ಆದರೆ ಈಗಿನ Siddaramaiah ಸರ್ಕಾರದ ಅವಧಿಯಲ್ಲಿ ಈಗ ಪ್ರಸ್ತುತ Congress ಸರ್ಕಾರ ಈ ರೀತಿ ಬದಲಾವಣೆ ಮಾಡಿದೆ ಅನ್ನೋ ಆರೋಪದಲ್ಲಿ ಸತ್ವ ಕಾಣಿಸ್ತಾ ಇಲ್ಲ, ಅದಕ್ಕೆ ಎವಿಡೆನ್ಸ್ ಸಿಗ್ತಾ ಇಲ್ಲ.